ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಜಂಬಗಿ ಬಿ.ಕೆ ಗ್ರಾಮದಲ್ಲಿ ಓಲೆ ಮಠದ ಶ್ರೀ ಆನಂದ ದೇವರು ಅವರ ನೇತೃತ್ವದಲ್ಲಿ ನಡೆದಂತಹ ದುಶ್ಚಟಗಳ ಭಿಕ್ಷೆ, ಸದ್ಗುಣಗಳ ದೀಕ್ಷೆ, ವ್ಯಸನ ಮುಕ್ತ ಗ್ರಾಮಗಳ ಸಂಕಲ್ಪ ಜನಜಾಗೃತಿ ಯಾತ್ರೆ ಕಾರ್ಯಕ್ರಮದ ಸಂದರ್ಭದಲ್ಲಿ ಗ್ರಾಮದಲ್ಲಿರುವಂತಹ ಸಾರ್ವಜನಿಕರು ರೊಚ್ಚಿಗೆದ್ದು ಗ್ರಾಮದಲ್ಲಿನ ಬಾರನ್ನು ಬಂದ್ ಮಾಡಬೇಕೆಂದು ಆಗ್ರಹಿಸಿ ಗ್ರಾಮದ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರು ಮಾತನಾಡಿ, ನಮ್ಮ ಗ್ರಾಮದಲ್ಲಿನ ಯುವಕರು ಹಾಗೂ ಹಿರಿಯರು ಕುಡಿತದ ಚಟದಿಂದ ತಮ್ಮ ಪ್ರಾಣ ಹಾಗೂ ಮನೆ ಮಠಗಳನ್ನು ಕಳೆದುಕೊಳ್ತಾ ಇದ್ದಾರೆ. ಆದ್ದರಿಂದ ಬಾರ್ ಅಂಗಡಿಯನ್ನು ಬಂದ್ ಮಾಡಿಸಬೇಕೆಂದು ಅವರು ಆಗ್ರಹ ಮಾಡಿ ತಮ್ಮ ಅಳಲನ್ನು ತೋಡಿಕೊಂಡರು.
ಹೆಸರು ಸುಮಿತ್ರಾ ರೀ, BK ಜಂಬಿಗ್ಯಾರ. ನಮ್ಗ ಮಗ ದುಡಿ ಮಗನ ಸತ್ತು ಹೋದ್ರಿ ಕುಡ್ದ, ದುಡಿದ ಮಗ ಕುಡ್ದ ಸತ್ರಿ. ಈಗ ನನ್ ಗಂಡನು ದುಡ್ದು ಕುಡ್ದು ಕುಡ್ದು ಬೀಳ ಹತ್ತೇನ್ರಿ. ನಮ್ ದುಡ್ದು ಹಾಕಾರ ಯಾರು ಇಲ್ರಿ. ಇಲ್ಲಿ ಯಾರು ಕರ್ನಾ ತಗೊಂಡಿಲ್ರಿ, ಯಾರು ಕರ್ನಾ ತಗೊಂಡಿಲ್ಲ, ಯಾರು ಬಿಡ್ಸಿಲ್ರಿ. ಈಗ ದುಡಿ ಮಗ ಸತ್ತ, ನಾವ್ ದುಡಿಲಾರ್ದ ನಿರ್ವ ಇಲ್ರಿ. ನಮ್ಗರೆ ಕೈ ಕಾಲನ ಮುರಿದಾವ್ರಿ. ನಮ್ಗ ಹೊಟ್ಟಿಗೆ ದುಡ್ದು ಹಾಕಾರು ಯಾರು ಇಲ್ರಿ. ಈ ಗಂಡನು ಕುಡಿಯಾಕತ್ತಾನ, ಗಂಡನು ಸತ್ತ ಹೋದಂದ್ರ ಯಾರ್ ದುಡ್ದು ಹಾಕಾರಿ ನಮ್ಗ? ನಮಗ್ ಮಕ್ಕಳೇ ಇಲ್ರಿ, ನಮಗ್ ಮಕ್ಕಳೇ ಇಲ್ರಿ. ಇದು ಇದ್ದ ಮಗನ ದುಡ್ದು ಹಾಕವನ ಮಗ ಸತ್ತು ಹೋಗ್ಯಾನ್ರಿ. ಈಗ ಯಾರ್ದಾರಿ ನಮ್ಗ ದುಡ್ದು ಹಾಕಾವ್ರಿ? ಈ ಕುಡಿ ಸಂಬಂಧ ಸತ್ತು ಆದ್ರಿ ಅವ. ಈ ಗಂಡನು ಕುಡ್ದು ಸಾಯಾಕ್ ಕುಡ್ದ ಅವನು ಸಾಯಾಕ್ ಕೂತಾನ್ರಿ. ಈಗ 24 ತಾಸು ನಿಷೇಧ ರೀ. ಹೊಟ್ಟಿಗಿನ ಕೂಳಿಲ್ರಿ. ಅವಟ್ ಕಂಟ್ರೋಲ್ ಅಕ್ಕಿ ಬರ್ತಾವ, ಅವಟ್ ಹಾಕೊಂತಿತ್ತೀವ್ರಿ ನಾವು ಕಂಟ್ರೋಲ್ ಅಕ್ಕಿ ರೀ. ಅದ್ರ ಹೊರತು ನಮ್ಗೆ ಏನೋ ದುಡಿದ ಆಗೋದಿಲ್ರಿ. ನಮ್ಗೆ ಯಾರು ಇಲ್ರಿ. ನಮಗ್ ದಯವಿಟ್ಟು ನಿಮ್ ಕೈ ಮುಗಿತೀವ್ರಿ, ನಮ್ಗ್ ದಾರು ಬಿಡಿಸ್ಬೇಕ್ರಿ. ಯಾರು ಇದು ಕರ್ನಾನ ಯಾರು ತಗೊಂಡೇ ಇಲ್ರಿ, ಯಾರು ಬಿಡ್ಸೇ ಇಲ್ರಿ, ಯಾರಿಗೇ ಆಗಿಲ್ಲ. ಈ ಊರಾಗ ಯಾರಿಗೇ ಆಗೇ ಇಲ್ಲ ಬಿಡ್ಸೋದು ಒಟ್ಟಕ್ಕ. ಅದರಿಂದ ನೋಡ್ರಿ, ನಿಮ್ ಕೈ ಮುಗಿದು ಹೇಳ್ತೀವು, ದಾರು ಬಂದ್ ಮಾಡ್ರಿ. ಅದಕ್ಕ ನಮ್ ಕೊಳ್ಳಾನದು ಗುಳದಾಳಿ ಉಳಿಸ್ಬೇಕಾದ್ರ ಅದನ್ನ ಬಿಡಿಸ್ಬೇಕ್ರಿ ನಮ್ಗೆ.
ಇಷ್ಟು ಮಂದಿನ ಕರ್ಸ್ರ ನಾ ಈ ಬಾರ್ ಓನರ್ ಊರಿಗೆ ವಜ್ಜದಾರನ್ರಿ? ಒಬ್ರು ಕರ್ಸುವಾರ. ಇಟ್ ರೈತರು, ದೊಡ್ಡ ದೊಡ್ಡ ರೈತರು ಕೊಡ್ರಿ ನೀವು. ಅವಟ್ ವಜ್ಜಿನ ಅದಾನನ್ರಿ? ಒಬ್ರು ಸಣ್ಣ ಸಂಸಾರ ಹಾಳಾದ್ರ ನಿಮಗ್ ಚಲೋ ಆಕತ್ತೆ, ನಿಮಗ್ ಒಳ್ಳೇದಾಕತ್ತೆ. ನಮ್ಮ ಮಕ್ಕಳು, ನಮ್ಮ ಹೆಂಡ್ರು ಸಣ್ಣ ಸಂತಾನ ದುಡ್ದು ಸಂಜೆ ಮಾಡಿ ಮುಂಡ್ ಬಂದ್ರಲ್ಲ ನಮ್ದಿ ಇಲ್ಲ ನಮಗ. ನಮ್ ಸಂಸಾರ ಹಾಳಾದ್ರ ನಿಮಗ್ ಒಳ್ಳೇದಾಕತ್ತೇನ್ರಿ? ನಮಗ್ ನ್ಯಾಯ ಸಿಗುತ್ತಾನ ನಾವ್ ಕುಂಡ್ರಾರಿ. ದಾರದ ಸೆರೆದ ಅಂಗಡಿ ಅವ್ರು ಕರ್ಸ್ಕೊಂಡ್ ಬಂದ್ ಅವ್ರ ಏನ್ ಹೇಳ್ತಾರ ಕೇಳ್ತಾರ, ನಾವ್ ಕುಂಡ್ರಾರ ಅದೀವ್ರಿ. ಅವ್ರ ಕರ್ಸ್ರಲ್ಲ ನೀವು. ಸೆರೆದ ಅಂಗಡಿ ಬಂದ್ ಆಗ್ಬೇಕ್ರಿ, ಮಾವಾದ ಅಂಗಡಿ ಹೆಂಗ್ ಬಂದ್ ಆಗ್ಬೇಕ್ರಿ. ಗುಟ್ಕಾ ನಮ್ಮಲ್ಲಿ ಏನು ಸೆರೆ ಮತ್ತಿಂದ ಯಾವ್ದು ಇರಬಾರ್ದ್ರಿ. ಮಾವಾ ಗುಟ್ಕಾ ಸೆರೆ ಏನು ಇರಬಾರ್ದು. ಎಲ್ಲಾ ಸಣ್ಣ ಸಣ್ಣ ಮಕ್ಳು ಹಾಳಾಲ್ತಾರ ನಮ್ದು. 18, 17, 18, 17 ವಯಸ್ಸಿನ ಹುಡುಗರದಾವ್ರ, ಎಲ್ಲ ಹಾಳಾಗಿ ಹೋಗ್ಲತ್ತಾವ್. ಸುತ್ತ ಹೊಳ್ಯಾರ. ನಾವ್ ಎಲ್ಲಿ ಕೆಲ್ಸಕ್ಕೆ ಹೋಗ್ಲಾಕ್ಸ್ಬೇಕು, ನಮಗ್ ಅವಶ್ಯಕತೆ ಇಲ್ರಿ.